ಮತ್ತು ನಮ್ಮ ಮಲ್ಲೇಶ್ವರಂ ಆಟದ ಮೈದಾನದಲ್ಲೂ ಸಹ 2014ರಲ್ಲಿ ದೊಡ್ಡ ಸಮಾವೇಶ ಮಾಡಿದ್ವು.
ನಾರಾಯಣ್ ಸರ್, ಇದೆಲ್ಲ ನಾವು ಓದ್ಕೋತೀವಿ. ಇವತ್ತು ಬಂದಿದ್ದ ಎಜೆಂಡಾ ಹೇಳಿ.
ಇವತ್ತು ಬಂದಿರೋ ಅಜೆಂಡಾ ಇಷ್ಟೇ. ಇಷ್ಟೆಲ್ಲ ನಾವು ಕೆಲಸ ಮಾಡಿರೋದ್ರಿಂದ, ಹೋರಾಟಗಳು ಮಾಡಿರೋದ್ರಿಂದ, ನಮ್ಮ ಸಂಘದ ಸತತ ಪ್ರಯತ್ನ ಮಾಡಿರೋದ್ರಿಂದ ಭಾರತ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಗುತ್ತಿಗೆ ಪದ್ಧತಿ ರದ್ದಾಗಿಲ್ಲ. ನಾವು ಮೊಟ್ಟ ಮೊದಲನೇ ಬಾರಿಗೆ ಭಾರತ ದೇಶದಲ್ಲಿ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಿಸಿ ಸಂಬಳವನ್ನು ನೇರವಾಗಿ ಸರ್ಕಾರದಿಂದ ಪೌರಕಾರ್ಮಿಕರು ಕೊಡ್ಸೋಕ್ಕೆ ಒಂದು ಪ್ರಯತ್ನ ಮಾಡಿ ಅದರಲ್ಲಿ ಸಫಲರಾಗಿದ್ದೇವೆ. ಅಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೇರ ಪಾವತಿ ಸಂಬಳ ಕೊಡೋದಕ್ಕೆ ತೀರ್ಮಾನ ಮಾಡಿಕೊಂಡ್ರು. ಅದಾದಮೇಲೆ ನಾವು ಇದರಿಂದ ಪ್ರಯೋಜನ ಆಗಲ್ಲ, ನಮಗೆ ಕೆಲಸದ ಭದ್ರತೆ, ಆರೋಗ್ಯದ ಭದ್ರತೆ, ಸಾಮಾಜಿಕ ಭದ್ರತೆ ಇಲ್ಲ ಅಂತೇಳಿ ಕಾಯಮಾತಿಗಾಗಿ ದೊಡ್ಡ ಬೃಹತ್ ಹೋರಾಟ ರಾಜ್ಯಾದ್ಯಂತ ಮತ್ತೆ ನಾವು ಮಾಡಿದ್ವು. ಜುಲೈ 1ನೇ ತಾರೀಕು ಆಗ ಬೊಮ್ಮಾಯಿಯವರಿದ್ದರು, ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದರು. ಆಗ 4 ದಿನಗಳ ಕಾಲ ರಾಜ್ಯಾದ್ಯಂತ ಸ್ವಚ್ಛತೆ ಕೆಲಸವನ್ನು ನಿಲ್ಲಿಸಿ ಬಂದ್ ಮಾಡಿದಾಗ ಆಗ ಎಲ್ಲರೂ ಕಾಯಂ ಮಾಡ್ತೀವಿ ಅನ್ನೋ ಆಶ್ವಾಸನೆ ಕೊಟ್ಟು ರೈಟಿಂಗಲ್ಲಿ ಕೊಟ್ಟಿದ್ರು. ಅದಾದಮೇಲೆ ನಿರಂತರವಾಗಿ ನಾವು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೇವೆ. ಈಗ 24,000 ಜನನ ಇವತ್ತು ಕಾಯಂ ಮಾತಿಗೆ ಆದೇಶ ಆಗಿದೆ. ಅದರಲ್ಲೂ ಬೆಂಗಳೂರಲ್ಲಿ 14,830 ಜನಕ್ಕೆ ಬೆಂಗಳೂರು BBMPಯಲ್ಲಿ ಕಾಯಮಾತಿಗೆ ಆದೇಶ ಆಗಿದೆ. ಈ 14,800 ಜನ ಕಾಯಮಾತಿ BBMPಲಿ ಆಗ್ತಾ ಇರೋದ್ರಿಂದ ಬಹುಶಃ ಎಲ್ರಿಗೂ ಕಾಯಮಾತಿ ಆಗುತ್ತೆ. ಇಷ್ಟು ವರ್ಷ ನಮ್ಮ ಹೋರಾಟ, ಆ ಜನರ ಒಂದು ಕಷ್ಟ, ಆ ಜನರ ಒಂದು ನೋವು ನಲಿವುಗಳಿಗೆ ಸರ್ಕಾರ ಸ್ಪಂದಿಸಿ ಇವತ್ತು 24,000 ಜನ ಕಾಯಮಾತಿ ಆಗಿದೆ. ಆದರೂ ಬೆಂಗಳೂರಲ್ಲಿ ಎಲ್ರಿಗೂ, ಬೇರೆ ನಗರ ಪಾಲಿಕೆ ಸ್ಥಳೀಯ ಸಂಸ್ಥೆಗಳಲ್ಲಿ ಅರ್ಧಂಬರ್ಧ ಆಗ್ತೈತೆ, ಒಂದು ಅರ್ಧ ಜನಕ್ಕೆ ಆಗಿದೆ, ಇನ್ನು ಅರ್ಧ ಜನಕ್ಕೆ ಈಗ ಬಜೆಟಲ್ಲಿ ಘೋಷಣೆ ಮಾಡಿರೋ ಪ್ರಕಾರ ಸಿದ್ದರಾಮಯ್ಯನವರು ಉಳಿಕೆ ಎಷ್ಟು ಜನಕ್ಕೆ 24,000 ಜನಕ್ಕೆ ಕಾಯಮಾತಿ ಮಾಡ್ತಾ ಇದ್ದೀವಿ, ಇನ್ನು ಉಳಿಕೆ ಎಷ್ಟು ಜನ ಇದ್ದಾರೋ ಅವ್ರಿಗೂ ಕಾಯಮಾತಿ ಮಾಡ್ತೀವಿ ಅನ್ನೋದು ಘೋಷಣೆ ಮಾಡಿದ್ರು. ಅದ್ರ ಪ್ರಕಾರ ಎಲ್ರಿಗೂ ಕಾಯಮಾತಿ ಆಗಲೇಬೇಕಾಗಿದೆ. ಇನ್ನು ಮುಖ್ಯವಾಗಿ ನಾವು ಅದ್ರ ಪ್ರಕಾರ ನೀವು 14,800 ಜನಕ್ಕೆ ಕಾಯಮಾತಿ ಆದೇಶ ಪತ್ರವನ್ನು ನೀಡಬೇಕು. 30ನೇ ತಾರೀಕು ಪಟ್ಟಿ, ತಾತ್ಕಾಲಿಕ ಪಟ್ಟಿ ಅನೌನ್ಸ್ ಮಾಡಿದ ಮೇಲೆ ಒಂದು 10 ದಿನಗಳ ಕಾಲ ಅಬ್ಜೆಕ್ಷನ್ ಕಾಲ್ ಮಾಡ್ತಾರೆ. ಅಬ್ಜೆಕ್ಷನ್ ಕಾಲ್ ಮಾಡಿದ್ಮೇಲೆ ಅಬ್ಜೆಕ್ಷನ್ ಯಾರ್ಯಾರು ರೈಸ್ ಮಾಡ್ತಾರೋ ಮಾಡಲಿ. ದಸರಾದ ಒಳಗಡೆ ನಮಗೆ ಎಲ್ರಿಗೂ ಶುಭ ಸುದ್ದಿ ಕೊಡಬೇಕು, ಎಲ್ರಿಗೂ ಕಾಯಮಾತಿ ಆಗ್ಬೇಕಂತೇಳಿ ನಾವು ಇವತ್ತು ಸರ್ಕಾರವನ್ನು ಮತ್ತು BBMP ಆಯುಕ್ತರನ್ನ ಒತ್ತಾಯ ಮಾಡ್ತಾ ಇದ್ದೀವಿ.
ಪೌರ ಕಾರ್ಮಿಕರ ಮಹಾಸಂಘದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮೈಸೂರು ನಾರಾಯಣ್ ಸಾರು ಹಾಗೂ ರಾಜ್ಯದ ಎಲ್ಲ ಅಧ್ಯಕ್ಷರುಗಳು ಹಾಗೂ ಬೆಂಗಳೂರು ನಗರ ಕಮಿಟಿ ಅನ್ನ ಎಲ್ಲ ಕಮಿಟಿ ಸದಸ್ಯರಿಂದ ಒಂದು ಇವತ್ತೇನು ಉದ್ದೇಶ ಅಂದರೆ, ನಮ್ಮ ಪೌರ ಕಾರ್ಮಿಕರಿಗೆ ಒಂದು ವರ್ಷ ಆಗಿದೆ, ಕಾಯಂ ಮಾಡ್ತೀನಿ ಅಂತ ಹೇಳ್ಬಿಟ್ಟು BJP ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದುವರೆಗೂ ಕಾಯಂ ಮಾಡಿಲ್ಲ. ಕ್ಯಾಬಿನೆಟ್ ಎಲ್ಲ ಪಾಸಾಗಿದೆ. 30ನೇ ತಾರೀಕುವರೆಗೂ ನಮ್ಮ BBMP commissioner ಗಡುವು ಕೊಟ್ಟಿದ್ದಾರೆ, ಬಿಡುಗಡೆ ಮಾಡ್ತೀನಂತ. ಪಟ್ಟಿ ಬಿಡುಗಡೆ ಮಾಡಿಲ್ಲ ಅಂದರೆ ನಮ್ಮ ಇಡೀ ಬೆಂಗಳೂರು ಪೌರ ಕಾರ್ಮಿಕರೆಲ್ಲ ನಾವು ಹೋರಾಟ ಮಾಡಿ ನಮ್ಮ ಹಕ್ಕನ್ನು ಪಡ್ಕೊಳಕ್ಕೆ ರೆಡಿಯಾಗಿದ್ದೀವಿ. ಕಮಿಷನರು 30ನೇ ತಾರೀಕು ಬಿಡುಗಡೆ ಮಾಡ್ತೀರಂತಿಲ್ಲ. ಅದೇ ರೀತಿ ಆಟೋ ಡ್ರೈವರ್, ಹೆಲ್ಪರ್, ಲೋಡರ್ ಕೂಡ ತುಂಬ ಅವ್ರಿಗೂ ಕೂಡ ನೇರ ವೇತನ ಆಗಬೇಕು, ಅದಕ್ಕೋಸ್ಕರ ಹೋರಾಟ. ಇವಾಗಲೇ ನಮ್ಮ ಪೌರ ಕಾರ್ಮಿಕರು ಅವಲಂಬಿತ ಮಕ್ಕಳಂತ JH ಅವರು ಇದ್ದಾರೆ, ಅವ್ರನ್ನೂ ಕೂಡ ನೇರ ವೇತನ ತೊಗೋಬೇಕಂತ ಒಂದು ಸಬ್ಜೆಕ್ಟ್ ಇದೆ. ಈ ರೀತಿ ನಮ್ಮ ಸಂಘದ ವತಿಯಿಂದ ಹಲವಾರು ಹೋರಾಟಕ್ಕೆ ನಾವು ಸಿದ್ಧವಾಗಿದ್ದೀವಿ. ನಮ್ಗೆ ಒಂದೇ ಗುರಿ, ನಮ್ಮ ಪೌರ ಕಾರ್ಮಿಕರು ಕಾಯಂ ಆಗಬೇಕು. ನೇರ ವೇತನದಿಂದ ಕಾಯಂ ಆಗಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಹೋರಾಟ ಸರ್.
Okay sir.
Bengaluru ನಗರ ಅಧ್ಯಕ್ಷರು.
ದಸರಾ ನಾವು ದಸರಾ ಕಸ ಎಲ್ಲ ರೋಡಲ್ಲಿ ಹಂಗೆ ಬಿದ್ದಿರುತ್ತೆ ಸರ್. ನಾವು ಪೌರ ಕಾರ್ಮಿಕರು ದಸರಾದಲ್ಲಿ ಕಸ ಎತ್ತಲಿಲ್ಲ ಅಂದರೆ ಇಡೀ ಬೆಂಗಳೂರು ನಾರುತ್ತೆ. ಈ ದಸರಾ ಒಳಗಡೆ ನಮ್ಮ 30ನೇ ತಾರೀಕು ಒಳಗಡೆ ನಮಗೆ ಏನಾದರೂ ಒಂದು ತೀರ್ಮಾನ ಮಾಡಿ ನಮ್ಮ ಪರ್ಮನೆಂಟ್ ಆರ್ಡ್ರು ಸ್ವಲ್ಪ ಜನಕ್ಕೆ ನೇರವಾಗಿ ಕೊಟ್ಟರೆ ದಸರಾ ಕೆಲಸ ಮಾಡ್ತೀವಿ. ಇಲ್ಲಾಂದರೆ ದಸರಾದಲ್ಲಿ ಇಡೀ ಬೆಂಗಳೂರು ನಾರಬೇಕು, ಸ್ಟ್ರೈಕ್ ಮಾಡ್ತೀವಿ.